ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಶಿವನ ವಿವಾಹಕ್ಕಾಗಿ ಸಕಲ ಸಿದ್ಧತೆಗಳು ನಡೆದಿವೆ. ಒಂದೆಡೆಯಿಂದ ಶಿವನ ದಿಬ್ಬಣವು ಸಮಸ್ತ ದೇವಾನುದೇವತೆಗಳೊಂದಿಗೆ ಹಿಮಪುರಿಯ ಕಡೆಗೆ ಆಗಮಿಸುತ್ತಿರುವಂತೆಯೇ ಹಿಮವಂತನ ಮನೆಯಲ್ಲಿ ವರನ ದಿಬ್ಬಣದ ಸ್ವಾಗತಕ್ಕಾಗಿ ಶಿವಪಾರ್ವತಿಯರ ವಿವಾಹಕ್ಕಾಗಿ ವಿಶೇಷ ಸಿದ್ಧತೆಗಳು ನಡೆದಿವೆ. ಬ್ರಹ್ಮದೇವರು ಹೇಳುತ್ತಾರೆ, ಅನಂತರ ಭಗವಾನ್ ಶಿವನು ನಾರದರನ್ನು ಹಿಮಾಚಲನ ಮನೆಗೆ ಕಳಿಸಿದನು. ಅವರು ಅಲ್ಲಿಯ ವಿಲಕ್ಷಣ ಏರ್ಪಾಡನ್ನು ನೋಡಿ ದಂಗಾದರು. ವಿಶ್ವಕರ್ಮನು ರಚಿಸಿದ ವಿಷ್ಣು ಬ್ರಹ್ಮಾದಿ ಸಮಸ್ತ ದೇವತೆಗಳ ಹಾಗೂ ನಾರದಾದಿ ಋಷಿಗಳ ಮೂರ್ತಿಗಳು ಚೇತನದಂತೆಯೇ ಕಂಡುಬಂದು ದೇವರ್ಷಿ ನಾರದರು ವಿಸ್ಮಿತರಾದರು. ಅನಂತರ ಹಿಮಾಚಲನು ದಿಬ್ಬಣವನ್ನು ಕರೆತರುವಂತೆ ಕಳಿಸಿದನು. ಜೊತೆಗೆ ಆ ದಿಬ್ಬಣವನ್ನು ಎದುರುಗೊಳ್ಳಲು ಮೈನಾಕನೆ ಮೊದಲಾದ ಪರ್ವತಗಳು ಹೋದವು. ಬಳಿಕ ವಿಷ್ಣುವೇ ಆದಿ ದೇವತೆಗಳೊಂದಿಗೆ ಹಾಗೂ ಆನಂದಿತರಾದ ತನ್ನ ಗಣಗಳೊಂದಿಗೆ ಭಗವಾನ್ ಶಿವನು ಹಿಮಾಲಯದ ನಗರದ ಸಮೀಪಕ್ಕೆ ಆನಂದದಿಂದ ಬಂದನು. ಸರ್ವವ್ಯಾಪಿ ಶಂಕರನು ನನ್ನ ನಗರದ ಸಮೀಪಕ್ಕೆ ಬಂದಿರುವನೆಂದು ಕೇಳಿದಾಗ ಹಿಮವಂತನಿಗೆ ಬಹಳ ಸಂತೋಷವಾಯಿತು. ಅನಂತರ ಅವನು ಬಹಳಷ್ಟು ಸಾಮಗ್ರಿಗಳನ್ನು ಒಟ್ಟುಗೂಡಿಸಿಕೊಂಡು ಪರ್ವತರನ್ನು ಮತ್ತು ಬ್ರಾಹ್ಮಣರನ್ನು ಮಹಾದೇವನೊಂದಿಗೆ ವಾರ್ತಾಲಾಪಕ್ಕಾಗಿ ಕಳಿಸಿದನು. ಸ್ವತಃ ತಾನು ಬಹಳ ಭಕ್ತಿಯಿಂದ ಆ ಪ್ರಾಣಪ್ರಿಯ ಮಹೇಶ್ವರನ ದರ್ಶನ ಮಾಡಲು ಹೋದನು. ಆಗ ಅವನ ಹೃದಯ ಹೆಚ್ಚಾದ ಪ್ರೇಮದಿಂದ ದ್ರವಿತವಾಗಿತ್ತು ಮತ್ತು ಅವನು ಸಂತೋಷದಿಂದ ತನ್ನ ಸೌಭಾಗ್ಯವನ್ನು ಹೊಗಳಿಕೊಳ್ಳುತ್ತಿದ್ದನು. ಆ ಸಮಯದಲ್ಲಿ ಸಮಸ್ತ ದೇವತೆಗಳ ಸೇನೆಯು ಉಪಸ್ಥಿತವಾಗಿರುವುದನ್ನು ನೋಡಿ ಹಿಮವಂತನಿಗೆ ಬಹಳ ವಿಸ್ಮಯವಾಯಿತು ಹಾಗೂ ತನ್ನನ್ನು ಧನ್ಯನೆಂದು ತಿಳಿಯುತ್ತಾ ಅವರ ಎದುರಿಗೆ ಹೋದನು. ದೇವತೆಗಳು ಮತ್ತು ಪರ್ವತರು ಪರಸ್ಪರ ಭೇಟಿಯಾಗಿ ಬಹಳ ಪ್ರಸನ್ನರಾದರು ಹಾಗೂ ತಮ್ಮನ್ನು ಕೃತಕೃತ್ಯರೆಂದು ತಿಳಿದರು. ಮಹಾದೇವನನ್ನು ಮುಂದುಗಡೆ ನೋಡಿದ ಹಿಮಾಲಯನು ಅವನಿಗೆ ಪ್ರಣಾಮ ಮಾಡಿದನು. ಜೊತೆಗೆ ಸಮಸ್ತ ಪರ್ವತರು ಮತ್ತು ಬ್ರಾಹ್ಮಣರು ಸದಾಶಿವನಿಗೆ ವಂದಿಸಿದರು. ಅವನು ವೃಷಭವನ್ನೇರಿದ್ದನು. ಅವನ ಮುಖದಲ್ಲಿ ಪ್ರಸನ್ನತೆ ಆವರಿಸಿತ್ತು. ನಾನಾ ವಿಧದ ಒಡವೆಗಳಿಂದ ಅಲಂಕೃತನಾಗಿದ್ದು ತನ್ನ ದಿವ್ಯ ಅಂಗಗಳ ಲಾವಣ್ಯದಿಂದ ಸಂಪೂರ್ಣ ದಿಕ್ಕುಗಳನ್ನು ಪ್ರಕಾಶಿಸುತ್ತಿರುವನು. ಅವನ ಶ್ರೀ ಅಂಗವು ಅತ್ಯಂತ ನವಿರಾಗಿ ನೂತನ ಸುಂದರ ರೇಷ್ಮೆ ವಸ್ತ್ರಗಳಿಂದ ಸುಶೋಭಿತವಾಗಿದೆ.
ಮಸ್ತಕದಲ್ಲಿರುವ ಕಿರೀಟವು ಉತ್ತಮ ರತ್ನಗಳಿಂದ ಜಡಿತವಾದ ಕಾರಣ ಬಹಳ ಶೋಭಿಸುತ್ತಿದೆ. ಅವನು ತನ್ನ ಪಾವನ ಪ್ರಭೆಯನ್ನು ಪ್ರಸರಿಸುತ್ತಾ ನಗುತ್ತಿದ್ದನು. ಅವನ ಪ್ರತಿಯೊಂದು ಅವಯವಗಳು ಭೂಷಣಗಳಾದ ಸರ್ಪಗಳಿಂದ ಕೂಡಿದ್ದು ಅಂಗಕಾಂತಿಯು ತುಂಬಾ ಅದ್ಭುತವಾಗಿ ಕಾಣುತ್ತಿತ್ತು. ದಿವ್ಯ ಕಾಂತಿಯಿಂದ ಸಂಪನ್ನನಾದ ಆ ಮಹೇಶ್ವರನಿಗೆ ಸುರೇಶ್ವರರು ಕೈಯಿಂದ ಚಾಮರಗಳನ್ನು ಬೀಸುತ್ತಾ ಸೇವೆ ಮಾಡುತ್ತಿದ್ದರು. ಅವನ ಎಡಭಾಗದಲ್ಲಿ ಭಗವಾನ್ ವಿಷ್ಣುವು, ಬಲಭಾಗದಲ್ಲಿ ನಾನು ಅಂದರೆ ಬ್ರಹ್ಮದೇವನು ನಿಂತಿದ್ದೆವು. ಹಿಂದೆ ದೇವೇಂದ್ರನು ಇದ್ದನು ಮತ್ತು ಇತರ ದೇವತೆಗಳು ಹಿಂದೆ ಮುಂದೆ ಅಕ್ಕಪಕ್ಕದಲ್ಲಿ ನೆರೆದಿದ್ದರು. ನಾನಾ ಪ್ರಕಾರದ ದೇವತೆಗಳೇ ಆದಿ ಆ ಜನರು ಕಲ್ಯಾಣಕಾರಿ ಭಗವಾನ್ ಶಂಕರನನ್ನು ಸ್ತುತಿಸುತ್ತಿದ್ದರು. ಅವನು ಸ್ವೇಚ್ಛೆಯಿಂದಲೇ ದಿವ್ಯ ಶರೀರವನ್ನು ಧರಿಸಿದ್ದನು. ವಾಸ್ತವವಾಗಿ ಅವನು ಸಾಕ್ಷಾತ್ ಪರಬ್ರಹ್ಮ, ಪರಮಾತ್ಮ, ಎಲ್ಲರ ಈಶ್ವರ, ಉಪಾಸಕರಿಗೆ ಮನೋವಾಂಛಿತ ವರಗಳನ್ನು ಕೊಡುವವನು, ಕಲ್ಯಾಣಮಯ ಗುಣಗಳಿಂದ ಕೂಡಿದ ಪ್ರಾಕೃತ ಗುಣಗಳಿಂದ ರಹಿತ ಭಕ್ತರ ಅಧೀನದಲ್ಲಿರುವ ಪ್ರಕೃತಿ ಮತ್ತು ಪುರುಷರಿಂದಲೂ ವಿಲಕ್ಷಣ ಹಾಗೂ ಸಚ್ಚಿದಾನಂದ ಸ್ವರೂಪನಾಗಿರುವನು. ಅವನ ದರ್ಶನದ ಬಳಿಕ ಹಿಮವಂತನು ಭಗವಾನ್ ಶಿವನ ವಾಮಭಾಗದಲ್ಲಿ ಅಚ್ಯುತ ಶ್ರೀಹರಿಯನ್ನು ದರ್ಶಿಸಿದನು. ಅವನು ನಾನಾ ಪ್ರಕಾರದ ಆಭೂಷಣಗಳಿಂದ ವಿಭೂಷಿತನಾಗಿ ವಿನತಾನಂದನ ಗರುಡನ ಬೆನ್ನಿನ ಮೇಲೆ ವಿರಾಜಿಸುತ್ತಿದ್ದನು. ಮುನಿಯೇ, ಭಗವಂತನ ಬಲಭಾಗದಲ್ಲಿ ನಾಲ್ಕು ಮುಖಗಳಿಂದ ಕೂಡಿದ ಮಹಾಶೋಭಾಮಯ ಹಾಗೂ ತನ್ನ ಪರಿವಾರದಿಂದ ಯುಕ್ತನಾದ ಬ್ರಹ್ಮನಾದ ನನ್ನನ್ನು ನೋಡಿದನು. ಭಗವಾನ್ ಶಿವನಿಗೆ ಸದಾ ಅತ್ಯಂತ ಪ್ರಿಯರಾದ ಆ ದೇವೇಶ್ವರರಿಬ್ಬರ ದರ್ಶನ ಮಾಡಿ ಪರಿವಾರ ಸಹಿತ ಗಿರಿರಾಜನು ಆದರದಿಂದ ಪ್ರಣಾಮ ಮಾಡಿದನು. ಹೀಗೆಯೇ ಭಗವಾನ್ ಶಿವನ ಹಿಂದೆ ಹಾಗೂ ಅಕ್ಕಪಕ್ಕದಲ್ಲಿ ನಿಂತಿರುವ ಪ್ರಕಾಶಮಾನ ದೇವತೆಗಳನ್ನು ನೋಡಿ ಗಿರಿರಾಜನು ಅವರೆಲ್ಲರ ಎದುರಿಗೆ ತಲೆಯನ್ನು ಬಾಗಿದನು. ಅನಂತರ ಶಿವನ ಅಪ್ಪಣೆಯಿಂದ ಹಿಮವಂತನು ಮುಂದಾಗಿ ತನ್ನ ನಗರವನ್ನು ಪ್ರವೇಶಿಸಿದನು. ಅವನೊಂದಿಗೆ ಮಹಾದೇವನು, ಭಗವಾನ್ ವಿಷ್ಣು ಹಾಗೂ ಸ್ವಯಂಭೂ ಬ್ರಹ್ಮನು ಮುನಿಗಳೊಂದಿಗೆ ಮತ್ತು ದೇವತೆಗಳೊಂದಿಗೆ ಶೀಘ್ರವಾಗಿ ನಡೆಯತೊಡಗಿದರು. ಮುನಿಯೇ, ಆ ಸಂದರ್ಭದಲ್ಲಿ ಮೇನಾಳ ಮನಸ್ಸಿನಲ್ಲಿ ಭಗವಾನ್ ಶಿವನನ್ನು ದರ್ಶಿಸಬೇಕೆಂಬ ಇಚ್ಛೆಯುಂಟಾಯಿತು. ಅದಕ್ಕಾಗಿ ಆಕೆಯು ನಿನ್ನನ್ನು ಅಂದರೆ ನಾರದ ಮುನಿಯನ್ನು ಕರೆಸಿದಳು. ಆಗ ಭಗವಾನ್ ಶಿವನಿಂದ ಪ್ರೇರಿತನಾಗಿ ಅವಳ ಹಾರ್ದಿಕ ಅಭಿಪ್ರಾಯವನ್ನು ಪೂರ್ಣ ಮಾಡುವ ಇಚ್ಛೆಯಿಂದ ನೀನು ಅಲ್ಲಿಗೆ ಹೋದೆ. ಮೇನಾದೇವಿಯು ನಿನಗೆ ವಂದಿಸಿ ಹೇಳುತ್ತಾಳೆ, ಮುನಿಯೇ, ಗಿರಿಜೆಗೆ ಪತಿಯಾಗುವವನನ್ನು ಮೊದಲು ನಾನು ನೋಡಬೇಕು. ಶಿವನ ರೂಪವು ಹೇಗಿದೆ? ಅವನಿಗಾಗಿ ನನ್ನ ಮಗಳು ಇಂತಹ ಉತ್ಕೃಷ್ಟ ತಪಸ್ಸನ್ನು ಮಾಡಿದ್ದಳು. ಅಯ್ಯ, ಆ ಸಮಯದಲ್ಲಿ ಭಗವಾನ್ ಶಿವನು ಕೂಡ ಮೇನಾಳ ಒಳಗಿರುವ ಅಹಂಕಾರವನ್ನು ತಿಳಿದು ಅದ್ಭುತ ಲೀಲೆಯನ್ನು ಮಾಡುತ್ತಾ ಶ್ರೀ ವಿಷ್ಣು ಮತ್ತು ನನ್ನಲ್ಲಿ ನುಡಿ ಈ ರೀತಿಯಾಗಿ ಹೇಳಿದ್ದನು. ಅಂದರೆ ಆ ಸಂದರ್ಭದಲ್ಲಿ ವಿಷ್ಣುವಿನಲ್ಲಿ ಹಾಗೂ ಮೇನಾದೇವಿಯಲ್ಲಿ ಶಿವನು ಈ ರೀತಿಯಾಗಿ ಹೇಳಿದ್ದನು. ಅಯ್ಯ, ಅಂದರೆ ವಿಷ್ಣು ಮತ್ತು ಬ್ರಹ್ಮರಲ್ಲಿ ಈ ರೀತಿಯಾಗಿ ಹೇಳಿದ್ದನು. ನೀವಿಬ್ಬರೂ ನನ್ನ ಆಜ್ಞೆಯಂತೆ ದೇವತೆಗಳೊಂದಿಗೆ ಬೇರೆ ಬೇರೆಯಾಗಿ ಗಿರಿರಾಜನಲ್ಲಿಗೆ ಹೋಗಿರಿ, ನಾನು ಹಿಂದಿನಿಂದ ಬರುವೆನು. ಇದನ್ನು ಕೇಳಿ ಭಗವಾನ್ ಶ್ರೀಹರಿಯು ಎಲ್ಲ ದೇವತೆಗಳನ್ನು ಕರೆಸಿ ಹಾಗೆ ಮಾಡಲು ಹೇಳಿದನು. ಶಿವನ ಚಿಂತನೆಯಲ್ಲಿ ತತ್ಪರರಾದ ಸಮಸ್ತ ದೇವತೆಗಳು ಶೀಘ್ರವಾಗಿ ಹಾಗೆಯೇ ವ್ಯವಸ್ಥೆ ಮಾಡಿ ಉತ್ಸುಕತೆಯಿಂದ ಅಲ್ಲಿಂದ ಬೇರೆ ಬೇರೆಯಾಗಿ ಹೊರಟರು. ಮೀನಾದೇವಿಯು ತನ್ನ ಮನೆಯ ಮಹಡಿಯಲ್ಲಿ ನಿನ್ನೊಂದಿಗೆ, ಅಂದರೆ ನಾರದನೊಂದಿಗೆ ನಿಂತಿದ್ದಳು. ಆಗ ಭಗವಾನ್ ವಿಶ್ವೇಶ್ವರನು ಮೇನಾಳ ಹೃದಯಕ್ಕೆ ಆಘಾತವಾಗುವಂತಹ ವೇಷಭೂಷಣಗಳಿಂದ ತನ್ನನ್ನು ತೋರಿಸಿಕೊಂಡನು. ಅಂದರೆ ಯಾವ ವೇಷಭೂಷಣಗಳಿಂದ ಶಿವನನ್ನು ನೋಡಿದರೆ ಮೇನೆಯ ಮನಸ್ಸಿನಲ್ಲಿ ಆಘಾತ ಉಂಟಾಗುವುದು, ಅಂತಹ ವೇಷಭೂಷಣಗಳಿಂದಲೇ ಆ ನಟರಾಜನು ಆ ಮೇನೆಗೆ ತೋರಿಸಿಕೊಳ್ಳುತ್ತಾನೆ. ಆ ಮೂಲಕ ಮತ್ತೊಮ್ಮೆ ಆಕೆಯನ್ನು ಪರೀಕ್ಷಿಸುತ್ತಾನೆ. ಆ ಉದ್ದೇಶದಿಂದಾಗಿಯೇ ಆಕೆಯಲ್ಲಿ ಮೋಹ ಉಂಟಾದರೆ ಅದನ್ನು ಪರಿಹರಿಸಲೆಂದೇ ಮುಂದಾಗಿ ವಿಷ್ಣು ಮತ್ತು ಬ್ರಹ್ಮರನ್ನು ಹಿಮವಂತನ ಮನೆಗೆ ಶಿವನು ಕಳಿಸಿರುವನು. ಎಲ್ಲಕ್ಕಿಂತ ಮೊದಲು ದಿಬ್ಬಣದ ಮೆರವಣಿಗೆಯಲ್ಲಿ ವಿವಿಧ ವಾಹನಗಳ ಮೇಲೆ ವಿರಾಜಿಸುವ ತುಂಬಾ ಅಲಂಕರಿಸಿಕೊಂಡ ವಾದ್ಯ ಗೀತಗಳೊಂದಿಗೆ ಪತಾಕೆಗಳನ್ನು ಹಾರಿಸುತ್ತಾ ವಸುವೆ ಮೊದಲಾದ ಗಂಧರ್ವರು ಬಂದರು. ಮತ್ತೆ ಮಣಿಗ್ರೀವಾದಿ ಯಕ್ಷರು, ಬಳಿಕ ಕ್ರಮವಾಗಿ ಯಮರಾಜ, ನಿರರತಿ, ವರುಣ, ವಾಯು, ಕುಬೇರ, ಈಶಾನ, ದೇವರಾಜ ಇಂದ್ರ, ಚಂದ್ರ, ಸೂರ್ಯ, ಭೃಗುವೆ ಮೊದಲಾದ ಮುಂತಾದ ಮುನೀಶ್ವರರು ಹಾಗೂ ಬ್ರಹ್ಮದೇವರು ಬಂದರು. ಇವರೆಲ್ಲರೂ ಒಬ್ಬರಿಗಿಂತಲೂ ಒಬ್ಬರು ವಿಶೇಷ ಸುಂದರ ಶೋಭಾಮಯ ರೂಪಗುಣಗಳಿಂದ ಸಂಪನ್ನರಾಗಿದ್ದರು. ಇವರಲ್ಲಿ ಪ್ರತಿಯೊಂದು ತಂಡದ ಒಡೆಯನನ್ನು ನೋಡಿ ಮೇನಾಳು, ಇವನು ಶಿವನಾಗಿರುವನೇ ಎಂದು ಕೇಳುತ್ತಿದ್ದಳು. ನಾರದರು ಹೇಳುತ್ತಿದ್ದರು, ಇಲ್ಲ, ಇವರೆಲ್ಲರೂ ಶಿವನ ಸೇವಕರಾಗಿದ್ದಾರೆ. ಮೇನಾಳು ಇದನ್ನು ಕೇಳಿ ಬಹಳ ಪ್ರಸನ್ನಳಾಗಿ ಹರ್ಷ ತುಂಬಿದ ಮನಸ್ಸಿನಲ್ಲಿ, ಇವರೆಲ್ಲರೂ ಅವನ ಸೇವಕರೇ, ಈ ಸೇವಕರೇ ಇಷ್ಟು ಸುಂದರರಾಗಿರುವಾಗ ಎಲ್ಲರ ಸ್ವಾಮಿ ಶಿವನಾದರೂ ಎಷ್ಟು ಸುಂದರನಾಗಿರಬಹುದು ಎಂದು ಅಂದುಕೊಂಡಳು. ಅಷ್ಟರಲ್ಲಿ ಅಲ್ಲಿಗೆ ಭಗವಾನ್ ವಿಷ್ಣುವು ಆಗಮಿಸಿದನು. ಅವನು ಸಂಪೂರ್ಣ ಶೋಭೆಯಿಂದ ಸಂಪನ್ನ ಶ್ರೀಮಾನ್ ನೂತನ ಜಲಧರದಂತೆ ಶ್ಯಾಮಲನಾಗಿದ್ದು ನಾಲ್ಕು ಭುಜಗಳಿಂದ ಕೂಡಿದ್ದನು. ಅವನ ಲಾವಣ್ಯವು ಕೋಟಿ ಮನ್ಮಥರನ್ನು ನಾಚಿಸುತ್ತಿತ್ತು. ಅವನು ಪೀತಾಂಬರವನ್ನುಟ್ಟು ತನ್ನ ಸಹಜ ಪ್ರಭೆಯಿಂದ ಪ್ರಕಾಶಿಸುತ್ತಿದ್ದನು. ಅವನ ಸುಂದರ ನೇತ್ರಗಳು ಅರಳಿದ ಕಮಲದ ಶೋಭೆಯನ್ನು ಕಸಿಯುತ್ತಿದ್ದವು. ಅವನ ಆಕೃತಿಯಿಂದ ಶಾಂತಿಯು ಒಸರುತ್ತಿತ್ತು.
ಪಕ್ಷಿರಾಜ ಗರುಡನು ಅವನ ವಾಹನನಾಗಿದ್ದನು. ಶಂಖ, ಚಕ್ರ ಮೊದಲಾದ ಲಕ್ಷಣಗಳಿಂದ ಕೂಡಿದ್ದು ಕಿರೀಟಾದಿಗಳಿಂದ ವಿಭೂಷಿತನಾಗಿ ವಕ್ಷಸ್ಥಳದಲ್ಲಿ ಶ್ರೀವತ್ಸ ಲಾಂಛನವನ್ನು ಧರಿಸಿದ್ದ ಆ ಲಕ್ಷ್ಮೀಪತಿ ವಿಷ್ಣುವು ಅಪ್ರಮೇಯ ಪ್ರಭಾಪುಂಜದಿಂದ ಪ್ರಕಾಶಮಾನನಾಗಿದ್ದನು. ಅವನನ್ನು ನೋಡುತ್ತಲೇ ಮೇನಾಳ ನೇತ್ರಗಳು ಚಕಿತವಾದವು. ಅವಳು ಬಹಳ ಹರ್ಷದಿಂದ, ಅವಶ್ಯವಾಗಿ ಇವನೇ ನನ್ನ ಶಿವೆಯ ಪತಿ, ಸಾಕ್ಷಾತ್ ಭಗವಾನ್ ಶಿವನಾಗಿರುವನು, ಇದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳಿದಳು. ಮುನಿಯೇ, ನೀನೂ ಲೀಲೆ ಮಾಡುವವನಾಗಿರುವೆ. ಆದ್ದರಿಂದ ಮೇನಾಳ ಮಾತನ್ನು ಕೇಳಿ ಆಕೆಯಲ್ಲಿ ಹೇಳಿದೆ, ದೇವಿ, ಇವನು ಶಿವೆಯ ಪತಿಯಲ್ಲ, ಭಗವಾನ್ ಕೇಶವ ಹರಿಯಾಗಿರುವನು. ಭಗವಾನ್ ಶಂಕರನ ಸಮಸ್ತ ಕಾರ್ಯಗಳ ಅಧಿಕಾರಿ ಹಾಗೂ ಅವನಿಗೆ ಪ್ರಿಯನಾಗಿರುವನು. ಪಾರ್ವತಿಯ ಪತಿ ಮದುಮಗನಾದ ಶಿವನನ್ನು ಇವನಿಗಿಂತಲೂ ಮಿಗಿಲೆಂದೇ ತಿಳಿಯಬೇಕು. ಅವನ ಶೋಭೆಯನ್ನು ನನ್ನಿಂದ ವರ್ಣಿಸಲಾಗುವುದಿಲ್ಲ. ಅವನೇ ಸಂಪೂರ್ಣ ಬ್ರಹ್ಮಾಂಡದ ಅಧಿಪತಿ, ಸರ್ವೇಶ್ವರ ಹಾಗೂ ಸ್ವಯಂ ಪ್ರಕಾಶ ಪರಮಾತ್ಮನಾಗಿರುವನು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನಿನ್ನ ಈ ಮಾತನ್ನು ಕೇಳಿ ಮೇನಾದೇವಿಯು ಆ ಶುಭಲಕ್ಷಣೆಯಾದ ಉಮೆಯನ್ನು ಮಹಾನ್ ಧನ ವೈಭವಗಳಿಂದ ಸಂಪನ್ನ, ಸೌಭಾಗ್ಯಶಾಲಿ ಹಾಗೂ ಮೂರು ಕುಲಗಳಿಗೂ ಸುಖದಾಯಿನಿ ಎಂದು ತಿಳಿದಳು. ಅವಳು ಪ್ರಸನ್ನಳಾಗಿ ಪ್ರೀತಿಯುಕ್ತ ಹೃದಯದಿಂದ ತನ್ನ ಸರ್ವಾಧಿಕ ಸೌಭಾಗ್ಯವನ್ನು ಪದೇ ಪದೇ ವರ್ಣಿಸುತ್ತಾ ಹೀಗೆ ಹೇಳುತ್ತಾಳೆ. ಅಂದರೆ ಮೇನಾಳು ಹೇಳುವಳು, ಈಗ ನಾನು ಪಾರ್ವತಿಗೆ ಜನ್ಮ ನೀಡಿ ಸರ್ವಥಾ ಧನ್ಯಳಾದೆನು. ಈ ಗಿರೀಶ್ವರರು ಧನ್ಯರಾಗಿದ್ದಾರೆ ಹಾಗೂ ನನ್ನದೆಲ್ಲವೂ ಪರಮ ಧನ್ಯವಾಯಿತು. ಅತ್ಯಂತ ತೇಜಸ್ವಿ ದೇವತೆಗಳನ್ನು ಮತ್ತು ದೇವೇಶ್ವರರನ್ನು ನೋಡಿದವರೆಲ್ಲರಿಗೂ ಪತಿಯಾಗಿರುವವನೇ ನನ್ನ ಪುತ್ರಿಯ ಪತಿಯಾಗಿರುವನು. ಆಕೆಯ ಸೌಭಾಗ್ಯವನ್ನು ಎಷ್ಟೆಂದು ವರ್ಣಿಸಲಿ? ಭಗವಾನ್ ಶಿವನನ್ನು ಪತಿಯಾಗಿ ಪಡೆದ ಪಾರ್ವತಿಯ ಸೌಭಾಗ್ಯವನ್ನು 100 ವರ್ಷಗಳಲ್ಲಿಯೂ ವರ್ಣಿಸಲಾಗದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಮೇನಾದೇವಿಯು ಪ್ರೇಮದಿಂದ ಮೇಲಿನಂತೆ ಹೇಳುತ್ತಿರುವಂತೆಯೇ ಅದ್ಭುತ ಲೀಲೆಗಳನ್ನು ಮಾಡುವ ಭಗವಾನ್ ರುದ್ರನು ಮುಂದೆ ಬಂದನು. ಅಯ್ಯ, ಅವನ ಎಲ್ಲ ಗಣಗಳು ಅದ್ಭುತವಾಗಿದ್ದು ಮೇನಾಳ ಅಹಂಕಾರವನ್ನು ನುಚ್ಚು ನೂರಾಗಿಸುವಂತಹುದಾಗಿತ್ತು. ಭಗವಾನ್ ಶಿವನು ತನ್ನನ್ನು ಮಾಯೆಯಿಂದ ನಿರ್ಲಿಪ್ತ ಹಾಗೂ ನಿರ್ವಿಕಾರನಾಗಿ ತೋರಿಸುತ್ತಾ ಅಲ್ಲಿಗೆ ಬಂದನು. ಮುನಿಯೇ, ಅವನು ಬಂದಿರುವುದನ್ನು ತಿಳಿದು ನೀನು ಮೇನಾಳಿಗೆ ಶಿವೆಯ ಪತಿಯ ದರ್ಶನವನ್ನು ಮಾಡಿಸುತ್ತಾ ಆಕೆಯಲ್ಲಿ ಹೇಳಿದೆ, ಸುಂದರಿ, ನೋಡು, ಇವನೇ ಸಾಕ್ಷಾತ್ ಭಗವಾನ್ ಶಿವನಾಗಿರುವನು. ಇವನ ಪ್ರಾಪ್ತಿಗಾಗಿಯೇ ಶಿವೆಯು ಕಾಡಿನಲ್ಲಿ ಭಾರಿ ತಪಸ್ಸು ಮಾಡಿದ್ದಳು.
ನೀನು ಹೀಗೆ ಹೇಳಿದಾಗ ಮೇನಾಳು ಬಹಳ ಸಂತೋಷದಿಂದ ಅದ್ಭುತ ಆಕಾರವುಳ್ಳ ಭಗವಾನ್ ಮಹೇಶ್ವರನನ್ನು ನೋಡಿದಳು. ಅವನು ಸ್ವತಃ ಅದ್ಭುತನೇ ಆಗಿದ್ದನು. ಅವನ ಅನುಚರರೂ ಕೂಡ ಬಹಳ ಅದ್ಭುತರಾಗಿದ್ದರು. ಇಷ್ಟರಲ್ಲಿ ರುದ್ರದೇವರ ಪರಮಾದ್ಭುತ ಸೇನೆಯು ಅಲ್ಲಿಗೆ ಬಂದು ತಲುಪಿತು. ಅದು ಭೂತ ಪ್ರೇತಾದಿಗಳಿಂದ ಕೂಡಿದ್ದು ನಾನಾ ಗಣಗಳಿಂದ ಸಂಪನ್ನವಾಗಿತ್ತು. ಅವರಲ್ಲಿ ಎಷ್ಟೋ ಜನರು ಚಂಡಮಾರುತದ ರೂಪವನ್ನು ಧರಿಸಿ ಬಂದಿದ್ದರು. ಎಷ್ಟೋ ಜನರು ಪತಾಕೆಗಳ ಮರ್ಮರ ಧ್ವನಿಯಂತೆ ಶಬ್ದ ಮಾಡುತ್ತಿದ್ದರು. ಕೆಲವರ ಮುಖಗಳು ಓರೆಯಾಗಿದ್ದರೆ ಕೆಲವರು ಅತ್ಯಂತ ಕುರೂಪರಾಗಿ ಕಾಣುತ್ತಿದ್ದರು. ಕೆಲವರು ತುಂಬ ವಿಕರಾಳರಾಗಿದ್ದರು. ಕೆಲವರ ಮುಖಗಳು ಗಡ್ಡ ಮೀಸೆಗಳಿಂದ ತುಂಬಿದ್ದವು. ಕೆಲವರು ಕುಂಟರಾಗಿದ್ದರೆ ಕೆಲವರು ಕುರುಡರಾಗಿದ್ದರು. ಕೆಲವರು ದಂಡಪಾಶಗಳನ್ನು ಧರಿಸಿದ್ದರೆ ಕೆಲವರ ಕೈಗಳಲ್ಲಿ ಮುದ್ಗರವಿದ್ದಿತು. ಎಷ್ಟೋ ಜನರು ತಮ್ಮ ವಾಹನಗಳನ್ನು ಹಿಂದು ಮುಂದಾಗಿ ನಡೆಸುತ್ತಿದ್ದರು. ಕೆಲವರು ಕೊಂಬು, ಕೆಲವರು ಢಮರು, ಕೆಲವರು ಗೋಮುಖಗಳನ್ನು ನುಡಿಸುತ್ತಿದ್ದರು. ಗಣಗಳಲ್ಲಿ ಎಷ್ಟೋ ಜನರಿಗೆ ಮುಖವೇ ಇರಲಿಲ್ಲ. ಕೆಲವರಿಗೆ ಮುಖವು ಬೆನ್ನಿನ ಕಡೆಗಿತ್ತು. ಬಹಳಷ್ಟು ಗಣಗಳಿಗೆ ಬಹಳಷ್ಟು ಮುಖಗಳಿದ್ದವು. ಹೀಗೆಯೇ ಕೆಲವರು ಕೈಗಳೇ ಇಲ್ಲದವರಾಗಿದ್ದರು. ಕೆಲವರ ಕೈಗಳು ತಲೆಕೆಳಗಾಗಿದ್ದವು. ಕೆಲವರಿಗೆ ಅನೇಕ ಕೈಗಳಿದ್ದವು. ಎಷ್ಟೋ ಗಣಗಳು ನೇತ್ರಹೀನರಾಗಿದ್ದರು. ಕೆಲವರಿಗೆ ಅನೇಕ ನೇತ್ರಗಳಿದ್ದವು. ಎಷ್ಟೋ ಜನರಿಗೆ ತಲೆಯೇ ಇರಲಿಲ್ಲ. ಎಷ್ಟೋ ಜನರಿಗೆ ಅನೇಕ ಕೆಟ್ಟ ಮುಖಗಳಿದ್ದವು. ಕೆಲವರಿಗೆ ಕಿವಿಗಳೇ ಇರಲಿಲ್ಲ. ಕೆಲವರಿಗೆ ಬಹಳಷ್ಟು ಕಿವಿಗಳಿದ್ದವು. ಹೀಗೆ ಎಲ್ಲ ಗಣಗಳು ನಾನಾ ವಿಧದ ವೇಷಭೂಷಣಗಳನ್ನು ಧರಿಸಿದ್ದರು. ಅಯ್ಯ, ಆ ವಿಕೃತ ಆಕಾರವುಳ್ಳ ಅನೇಕ ಪ್ರಬಲ ಗಣಗಳು ಬಹಳ ವೀರರು ಭಯಂಕರರು ಆಗಿದ್ದರು. ಅವುಗಳ ಯಾವುದೇ ಸಂಖ್ಯೆಯೇ ಇರಲಿಲ್ಲ. ಅಂದರೆ ಅವು ಎಣಿಸಲಾರದಷ್ಟಿದ್ದವು. ಮುನಿಯೇ, ನೀನು ಬೆರಳಿನಿಂದ ರುದ್ರ ಗಣರನ್ನು ತೋರಿಸುತ್ತಾ ಮನೆಯಲ್ಲಿ ಈ ರೀತಿಯಾಗಿ ಹೇಳಿದೆ. ವರಾನನೆ, ನೀನು ಮೊದಲಿಗೆ ಭಗವಾನ್ ಹರನ ಸೇವಕರನ್ನು ನೋಡು, ಆ ನಂತರ ಅವನನ್ನು ನೋಡು ಎಂದು ಮೇನೆಗೆ ಹೇಳಿದೆ. ಆ ಅಸಂಖ್ಯ ಭೂತ ಪ್ರೇತಾದಿ ಗಣಗಳನ್ನು ನೋಡಿ ಮೇನಾಳು ಭಯದಿಂದ ವ್ಯಾಕುಲಳಾದಳು. ಅವರ ನಡುವೆ ಭಗವಾನ್ ಶಂಕರನಿದ್ದನು. ಅವನು ನಿರ್ಗುಣನಾಗಿದ್ದರೂ ಪರಮ ಗುಣವಂತನಾಗಿದ್ದನು. ಅವನು ವೃಷಭವನ್ನೇರಿದ್ದನು. ಅವನಿಗೆ 5 ಮುಖಗಳಿದ್ದವು. ಪ್ರತಿಯೊಂದು ಮುಖದಲ್ಲಿಯೂ ಮೂರು ಮೂರು ನೇತ್ರಗಳಿದ್ದವು. ಅವನ ಸರ್ವಾಂಗದಲ್ಲಿ ವಿಭೂತಿಯನ್ನು ಹಚ್ಚಲಾಗಿತ್ತು. ಅದು ಅವನಿಗೆ ಭೂಷಣವಾಗಿತ್ತು. ಮಸ್ತಕದಲ್ಲಿ ಜಟಾಜೂಟ ಮತ್ತು ಚಂದ್ರನ ಮುಕುಟವು, 10 ಕೈಗಳಿದ್ದು ಅವುಗಳಲ್ಲಿ ಒಂದರಲ್ಲಿ ಕಪಾಲವನ್ನು ಹಿಡಿದುಕೊಂಡು ಶರೀರದಲ್ಲಿ ವ್ಯಾಘ್ರಾಂಬರವನ್ನು ಹೊದ್ದುಕೊಂಡು ಕೈಯಲ್ಲಿ ಪಿನಾಕ ಹಾಗೂ ತ್ರಿಶೂಲವಿತ್ತು. ಕಣ್ಣುಗಳು ಭಯಾನಕವಾಗಿದ್ದವು. ಆಕೃತಿಯು ವಿಕರಾಳವು. ಗಜ ಚರ್ಮಾಂಬರ, ಇದೆಲ್ಲವನ್ನು ನೋಡಿ ಶಿವೆಯ ಮಾತೆಯಾದ ಮೇನೆಯು ಬಹಳವಾಗಿ ಹೆದರಿದಳು. ಚಕಿತಳಾಗಿ ವ್ಯಾಕುಲತೆಯಿಂದ ನಡುಗತೊಡಗಿದಳು ಮತ್ತು ಆಕೆಯ ಬುದ್ಧಿಯು ಭ್ರಮಿಸಿ ಹೋಯಿತು. ಈ ಸ್ಥಿತಿಯಲ್ಲಿ ನೀನು ಬೆರಳಿನಿಂದ ತೋರಿಸುತ್ತಾ ಇವನೇ ಭಗವಾನ್ ಶಿವನಾಗಿರುವನು ಎಂದು ಹೇಳಿದೆ. ನಿನ್ನ ಮಾತನ್ನು ಕೇಳಿ ಸತಿ ಮೇನಾಳು ದುಃಖದಿಂದ ತುಂಬಿ ಹೋಗಿ ಗಾಳಿಯ ಹೊಡೆತಕ್ಕೆ ಬೀಳುವ ಬಳ್ಳಿಯಂತೆ ಆಗಲೇ ಭೂಮಿಗೆ ಉರುಳಿದಳು. ಇದೆಂತಹ ವಿಕೃತ ದೃಶ್ಯವಾಗಿದೆ, ನಾನು ದುರಾಗ್ರಹದಲ್ಲಿ ಬಿದ್ದು ಮೋಸ ಹೋದೆ ಎಂದು ಹೇಳುತ್ತಾ ಮೇನಾಳು ಆ ಕ್ಷಣವೇ ಮೂರ್ಛಿತಳಾದಳು. ಅನಂತರ ಸಖಿಯರು ನಾನಾ ರೀತಿಯ ಉಪಾಯ ಮಾಡಿ ಆಕೆಯ ಸೇವೆ ಮಾಡಿದಾಗ ಗಿರಿರಾಜ ಪ್ರಿಯೆ ಮೇನಾದೇವಿಯು ನಿಧಾನವಾಗಿ ಎಚ್ಚರಗೊಂಡಳು. ಈ ರೀತಿಯಾಗಿ ಶಿವನ ಮಾಯೆಯಿಂದಾಗಿ ಹೊರಗಿನ ರೂಪವನ್ನು ಕಂಡು ಮೋಹಿತರಾಗುವವರೇ ಜಗತ್ತಿನ ಎಲ್ಲ ಜನರು. ಹೊರಗಿನ ರೂಪಕ್ಕೂ ಒಳಗಿರುವ ಆತ್ಮಕ್ಕೂ ಇರುವ ವ್ಯತ್ಯಾಸವನ್ನು ಅರಿಯುವವರು ತೀರಾ ವಿರಳ. ಆ ಕಾರಣದಿಂದಾಗಿ ಹೊರಗಿನಿಂದ ಆ ಎಲ್ಲ ಶಿವಗಣಗಳ ಸ್ವರೂಪವನ್ನು, ಅವುಗಳ ಅಕರಾಳ ವಿಕರಾಳ ರೂಪಗಳನ್ನು ಕಂಡು ಮೇನೆಯು ಕೂಡ ಮೋಸ ಹೋಗಿದ್ದುದರಲ್ಲಿ ಅಚ್ಚರಿಯೇ ಇಲ್ಲ. ಸ್ವಯಂ ಭಗವಂತ ಶಿವನು ಕೂಡ ವಿಚಿತ್ರವಾದ ಅಮಂಗಳ ಸ್ವರೂಪವನ್ನೇ ಆಕೆಗೆ ತೋರಿಸುತ್ತಿರುವನೇ ಹೊರತು ಆತ ಯಾವ ಸ್ವರೂಪವನ್ನು ಬೇಕಾದರೂ ಧರಿಸಬಲ್ಲಂತಹ ಪರಬ್ರಹ್ಮ ಪರಮಾತ್ಮನೆಂಬುದು ಆಕೆಗೆ ಅರಿವಾಗುವುದಾದರೂ ಹೇಗೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.